ನಾಗಪ್ಪ ಕಾಪಾಡಪ್ಪ.
ನಿಂತು ಮಗಳೇ, ನಿಂತು. ಬಾ ಹೋಗೋಣ. ಯಾವ್ದೇ ಕುಮ್ಮ
ಯಾರೋ ಮಾಡಿದಾರ ಆಲ್ರೆಡಿ.
ಇಲ್ಲ.
ಇವಾಗ ಫ್ರೆಂಡ್ಸ್ ನೋಡ್ತಾ ಇರ್ತೀರ, ಇವಾಗ ನಾವು ಗದ್ದೆಗೆ ಬಂದಾಯಿತು. ಇಲ್ಲಿ ಇಲ್ಲಿ ಊಟದ ತಯಾರಿ. ಆ್ಯಂಡ್ it is ಗದ್ದೆ, ಗದ್ದೆ ಸಾರಿ. ಇದು ಚೇರ್ ಕುತ್ಕೊಳ್ಳೋಕ್ಕೆ, ಲೈಕ್ ಮೀ ಲೈಕ್. ಬಿಸಿಲಲ್ಲಿ ಕಾಣಿಸ್ತಾ ಇಲ್ಲ ಅನಿಸುತ್ತೆ ನಿಮಗೆ.
ಅವನೇ ಕಲ್ ಕೂತವನೆ ಮುನ್ಸ್ಕೊಂಡು ಗುಂಡಿ ನಿಂದು.
ಒಲೆ ಮೇಲೆ ಪಾತ್ರೆ ಇಟ್ಟು ಒಲೆ ಹಚ್ಚೋಕ್ಕೆ ಫಸ್ಟ್ ಶುರು ಮಾಡಿದ್ದಾರೆ.
ಇಲ್ಲಿ ಊಟ ಮಾಡ್ತಾ ಇದ್ದೀನಿ.
ಕುಟ್ಕೆ ಸಾರಿಗೆ ರೆಡಿ ಮಾಡ್ತಾ ಇದ್ದೀವಿ ನೋಡಿ. ಕಾಳು ತರಕಾರಿ ಎಲ್ಲ ಹಾಕಿ ಫ್ರೈ ಮಾಡ್ಕೋತಾ ಇದ್ದೀವಿ. ಆ ಕಡೆಗೆ ಕಿಚಡಿ ಮಾಡೋದಕ್ಕೆ ರೆಡಿ ಮಾಡ್ಕೊಂಡಿದ್ದೀವಿ.
ಇಲ್ಲಿ ಇದಕ್ಕೆ ಏನಂತಾರ? ಮಣೆ.
ಕಿಚಡಿ, ಕೂಟ್ಕೆ ಸಾರು ಮತ್ತು ಪಲ್ಯ.
ಏನಂತಾರೆ? ಆ ಕಲ್ಲಿನ ಒಲೆ.
ಬೇಗ ಅಡುಗೆ ತಯಾರಿ ನಡೀತಾ ಇದೆ.
ಹೌದು, ನಮ್ಮ ತರಕಾರಿ ಕಟ್, ಇಲ್ಲಿ ಫುಲ್ ಅಡುಗೆ ಐಟಮ್ಸ್, ಇಲ್ಲಿ ಡ್ರಮ್ಸ್, ಮತ್ತು ಇಲ್ಲಿ ಆರಾಮ್.
ನಮ್ಮ ಅಂಕಲ್ ಎಂಜಾಯ್ ಮಾಡ್ತಾ ಇದ್ದಾರೆ. ಮಕ್ಕಳೆಲ್ಲ ಖುಷಿಯಿಂದ ಆಟ ಆಡ್ಕೊಂಡು ಓಡಾಡ್ಕೊಂಡು ಎಂಜಾಯ್ ಮಾಡ್ತಾ ಇದ್ದಾರೆ.
ಇಲ್ಲಿ ಏನು ಮಾಡ್ತಾ ಇದ್ದೀರಾ? ಮೊಬೈಲ್. ಇವಾಗ ನಾವು ನೀರು ಕುಡಿತೀವಿ.
ಬಿಡ.
ಸಾರಿ.
ಇಲ್ಲ ಕುಣಿತಾಳು ಕುಣಿತಾ ನಮ್ಮುಡುಗಿ ಕುಣಿತಾಳು
ನೀರು ಕುಡಿತಾ ನೋಡಿ ಸಾಂಗ್ ಆಡ್ತಾರೆ.
ಕುಣಿತಾಳು ಕುಣಿತಾಳು ನಮ್ಮುಡುಗಿ ಚೆನ್ನಾಗಿ ಕುಣಿತಾಳು. ಪೌಡರ ಪೌಡರ ಹುಡುಗಿ ಹಾಕತ್ತಾಳೆ ಪೌಡರ.
ಇಲ್ಲಿ ಡ್ಯಾನ್ಸ್ ಮಾಡ್ತಾ ಡ್ಯಾನ್ಸರ್ ಮಾಡು ಮಾಡು ಡ್ಯಾನ್ಸ್ ಮಾಡು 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 ಡ್ಯಾನ್ಸ್ ಮಾಡು.
ಮಾಡು.
ಹರ ಹರ
ಅಲ್ಲೇ ನಿಂತ್ಕೊಂಡು
ಕೈ ಮಾಡು.
ಅವಳು ನಿನ್ನ ಹತ್ರಕ್ಕೆ ಬರ್ತಾಳೆ. ನೀನು ಮಾಡು ಡ್ಯಾನ್ಸ್.
ಡ್ಯಾನ್ಸ್. ಓ
ಅದೆಷ್ಟೋ ಮಖಕ್ಕೆ.
ಬೇಯಿಸ್ಬಿಟ್ಟೆ.
ಬೀಳ್ಬೇಡಿ ಇಬ್ರು. ಎಲ್ಲಿಗೆ ಹೋಗ್ತಿದ್ದೀರಾ?
ಟ್ರೈನ್ ಬತ್ತ, ಅಲ್ಲಿ ನಗರ ಟ್ರೈನ್ ಬತ್ತೆ, ಮೈಸೂರು ಟ್ರೈನ್ ಬತ್ತೆ. ಕೋಕೋ ಏಯ್, ಮೈಸೂರು ಟ್ರೈನ್ ನನಗೆ ಗೊತ್ತಿಲ್ವಾ?
ನೋಡಲ್.
ನಗರ ಟ್ರೈನ್ ಹೋತು, ಮೈಸೂರು ಟ್ರೈನ್.
ಅಪ್ಪಾಜಿ ಹೋಗ್ತಾ ಇದಾರೆ ನೋಡು ಟ್ರೈನಲ್ಲಿ. ಅಪ್ಪಾಜಿ ಹೋಯ್ತು.
ಬವ್ವ ಇಲ್ಲಿ.
ಈಗ ಅಪ್ಪಾಜಿ ಹೋಯ್ತ.
ಅಲ್ಲೂ ಬರ್ತದೆ.
ಡ್ಯಾನ್ಸ್ ಅಚ್ಚಿ.
ಕೋಕೋ ಹಾಕಿದ್ರೆ.
ನಮ್ಮಲ್ಲಿ ಪುಟ್ಟ.
ಅಡುಗೆ ಸೋರ್ಸಿ ಕಿಚಡಿ ಆಗ್ತಾ ಇದೆಯಾ?
ಆಯ್ತು.
ಕಿಚಡಿ ಆಯಿತು. ಇಲ್ಲಿ ಸಾಂಬಾರು, ಇನ್ನು ನೆಕ್ಸ್ಟು ಪಾಯಸ, ವಡೆ.
ಈಗ ಇಲ್ಲಿ ಎಲ್ಲರೂ ಅಲ್ಲೊಟ್ಟೋಗ್ಬಿಟ್ಟವ್ರು ನನ್ನಿಂದ ದೂರ. ಆ್ಯಂಡ್ ಇವನು ಇಲ್ಲಿ ಮಲ್ಕವನೆ ಅಂತ ನಾನು ಮೆತ್ತಿಗೆ ಮಾತಾಡ್ತಾ ಇದ್ದೀನಿ. ಲೈಕ್ ಇವನು ಮಲ್ಕವನೆ ಅಂತ. ಚಾಪೆ ಮೇಲೆ ಕೂತ್ಕೊಂಡು ನಾನು ಮೆತ್ತಿಗೆ ಇದಕ್ಕೆ ಮಾತಾಡ್ತಾ ಇರೋದು. ಇವನು ಎದ್ಬಿಡ್ತಾನೆ ಅಂತ ನನಗೆ ಭಯ, ಇದಕ್ಕೆ ನಾನು ಮೆತ್ತಿಗೆ ಮಾತಾಡ್ತಾ ಇದ್ದೀನಿ. ಅಲ್ಲಿ ಟ್ರೈನು ಬರ್ತಾ ಅಲ್ಲಿಂದ. ನಾನು ಈಗ ತೆಗಿತಾ ಇರಲಿಲ್ಲ ಟ್ರೈನ್, ಎಲ್ಲರೂ ನೋಡಿರ್ತೀರ. ಅಮ್ಮ ತೆಗೆದು ತೆಗಿ ಅಂತ ಅದಕ್ಕೆ ತೆಗೆದಿದೆ.
ವಡೆ ವಡೆ ಮಾಡ್ತಾ ಇದ್ದೀವಿ. ಯೂಟ್ಯೂಬರ್ಗೆ ಒಂದೊಂದು ಕೊಟ್ಬಿಡಿ. ಅದೇ ಹೇಳೆ ನೋಡಿ, ವೇಸ್ಟ್ ಮಾಡಿ ನಮ್ಮ ಮನೇಲಿ ಒಂದ್ ಕೆಲ್ಸನೂ ಮಾಡಲ್ಲ ಸುಮ್ಮನೆ. ಅಡುಗೆ ತಯಾರಿ ಆಯ್ತೈತೆ ನೋಡಿ.
ಮಾತು ಮಾತು ಟಿವಿ ಮಾತು ಮಾತು ಆಡ್ತಾಳ.
ಅಲ್ಲಿ ಯಾರು ಬೇಡ, ಇವನೇ ಮಾಡ್ತಾನೆ.
ಬೇಗ ಮಾಡಿ ಪೂಜೆ ಮಾಡು.
ಪೂಜೆ ಮಾಡು.
ನಾಗಪ್ಪ ಕಾಪಾಡಪ್ಪ.
ಅದ್ನೇ ಹೇಳಿದೆ. ತಾವೇ ಕಡ್ಡಿ ಹತ್ಬಿಟ್ಟು. ಇರೋಳು ಪೂಜೆ ಮಾಡ್ತಾ ಇದ್ದಾಳೆ. ಹ್ಞೂ, ಅಲ್ಲೇ ಹಾಕು. ಸೊ ಸ್ವಲ್ಪ ಹಾಕು, ಬೇರೆಯವ್ರಿಗಿರ್ಲಿ. ಚೂರು ಬೆಣ್ಣೆ ಹಾಕು. ಹ್ಞೂ, ಹಾಕ್ತ ವಡೆ ವಡೆ. ಹ್ಞೂ, ಹೇಳಿ.
ಶಾಸ್ತ್ರ ಮಾಡ್ತಿರೋದು, ಊಟಕ್ಕೆ ಶಾಸ್ತ್ರ ನಡೀತಿರೋದು.
ಮತ್ತೆ ನಿಮ್ಮ ಫ್ರೆಂಡ್ಗೆಲ್ಲ ಹಾಕ್ಬಿಟ್ಟು ಲೈಕ್ ಮಾಡಿಸ್ಬೇಕು ತಾನೇ ನೀವು?
ನಾನೇ ಇಲ್ಲ, ಯಾಕೆ ಹೇಳು ಮಾಡಾರ ಅಂತ.
ಏನ್ ಬೇಕಾ?